ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Nagesh udagi ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಂತ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರವು BPL, APL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಒಂದು ಸಿಹಿ ಸುದ್ದಿಯನ್ನು ನೀಡಿದ್ದು, ಇದೇ ತಿಂಗಳು 4/10/2025ರಿಂದ 31/3/2026ರವರೆಗೆ, ಅಂದರೆ ಸುಮಾರು 3 ತಿಂಗಳ ಕಾಲ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿಗಳನ್ನು ಮಾಡಿಕೊಳ್ಳಬಹುದು. ಏನೆಲ್ಲ ತಿದ್ದುಪಡಿಗಳು ಮಾಡಿಕೊಳ್ಳಬಹುದು, ಯಾವೆಲ್ಲ ದಾಖಲಾತಿಗಳು ಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನೆಲ್ಲ ತಿದ್ದುಪಡಿಗಳನ್ನು ಮಾಡಿಕೊಳ್ಳಬಹುದು? ಮೊದಲನೇದಾಗಿ ಹೆಸರು ಸೇರ್ಪಡೆ. ಹೆಸರು ಸೇರ್ಪಡೆ ಎಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಇರುವಂಥ ಸದಸ್ಯರನ್ನು ಹೊರತುಪಡಿಸಿ ಇನ್ಯಾವುದೇ ಸದಸ್ಯರ ಹೆಸರು ಸೇರಿಸಬೇಕಾದರೆ ಅಂಥವರ ಹೆಸರನ್ನು ಕೂಡ ನೀವು ರೇಷನ್ ಕಾರ್ಡಲ್ಲಿ ಸೇರ್ಪಡೆ ಮಾಡಿಕೊಳ್ಳಬಹುದು. ಇನ್ನು ಎರಡನೇದು ಹೆಸರು ತಿದ್ದುಪಡಿ. ಹೆಸರು ತಿದ್ದುಪಡಿ ಎಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಬೇರೆಯಾಗಿದ್ದರೆ ಮತ್ತು ರೇಷನ್ ಕಾರ್ಡ್ನಲ್ಲಿರುವಂಥ ಹೆಸರು ಬೇರೆ ಇದ್ದರೆ ಅಂಥ ಹೆಸರನ್ನು ನೀವು ತಿದ್ದುಪಡಿ ಮಾಡಿಕೊಳ್ಳಬಹುದು. ಮೂರನೇದು ಹೆಸರು ತೆಗೆಯುವುದು. ಹೆಸರು ತೆಗೆಯುವುದು ಎಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಸದಸ್ಯರಲ್ಲಿ ಯಾರಾದರೂ ಮರಣ ಹೊಂದಿದ್ದರೆ ಅಥವಾ ನಿಮ್ಮ ರೇಷನ್ ಕಾರ್ಡ್ ಇರುವಂಥ ಸದಸ್ಯರಲ್ಲಿ ಯಾರಾದರೂ ಮದುವೆಯಾಗಿ ಹೋಗಿದ್ದರೆ ಅಂಥವರ ಹೆಸರನ್ನು ಕೂಡ ನೀವು ತೆಗೆದು ಹಾಕಬಹುದು. ಫೋಟೋ ಬದಲಾವಣೆ. ಫೋಟೋ ಬದಲಾವಣೆ ಎಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಫೋಟೋ ಬೇರೆ ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂಥ ಫೋಟೋ ಬೇರೆ ಬೇರೆ ಆಗಿದ್ದರೆ ಅದನ್ನು ಕೂಡ ನೀವು ಬದಲಾವಣೆ ಮಾಡಿಕೊಳ್ಳಬಹುದು. ಕುಟುಂಬದ ಮುಖ್ಯಸ್ಥರ ಬದಲಾವಣೆ. ಕುಟುಂಬದ ಮುಖ್ಯಸ್ಥರ ಬದಲಾವಣೆ ಎಂದರೆ ಈಗಾಗಲೇ ಇರುವಂಥ ಮುಖ್ಯಸ್ಥರು ತೀರಿಕೊಂಡು ಹೋಗಿದ್ದರೆ ಅಥವಾ ಈಗಾಗಲೇ ಇರುವಂಥ ಮುಖ್ಯಸ್ಥರು ಬೇರೆ ಕಡೆ ವರ್ಗಾವಣೆ, ಬೇರೆ ರೇಷನ್ ಕಾರ್ಡಿಗೆ ವರ್ಗಾವಣೆ ಆಗಿದ್ದರೆ ಮತ್ತೊಬ್ಬ ಮುಖ್ಯಸ್ಥರನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಸದಸ್ಯರಲ್ಲಿ ಯಾವ ಮಹಿಳೆಯ ವಯಸ್ಸು ಹೆಚ್ಚಿಗೆ ಇರುತ್ತದೆ ಅಂಥ ಮಹಿಳೆಯರು ನಿಮ್ಮ ರೇಷನ್ ಕಾರ್ಡ್ ಕುಟುಂಬದ ಮುಖ್ಯಸ್ಥರಾಗಿರುತ್ತಾರೆ. ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನ್ಯಾಯಬೆಲೆ ಅಂಗಡಿ ಬದಲಾವಣೆ ಎಂದರೆ ನೀವು ಇರುವಂಥ ಊರಿನಲ್ಲಿ ಮತ್ತು ನಿಮ್ಮ ರೇಷನ್ ಕಾರ್ಡ್ ಬೇರೆ ಊರಿನದಾಗಿದ್ದರೆ ನೀವು ಇರುವಂಥ ಊರಿನ ಅಂಗಡಿಯನ್ನು ನೀವು ಬದಲಾವಣೆ ಮಾಡಿಕೊಳ್ಳಬಹುದು. ಇನ್ನು ಆರನೇದು ಆಧಾರ್ KYC. ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಹೆಸರು ಇದ್ದು ಕೂಡ ಆಧಾರ್ KYC ಇದ್ದಿರುವುದಿಲ್ಲ, ಅಂಥವರು ಕೂಡ ಆಧಾರ್ KYCಯನ್ನು ಮಾಡಿಕೊಳ್ಳಬಹುದು. ಇಷ್ಟೆಲ್ಲ ಮಾಡಿಕೊಳ್ಳಬೇಕಾದರೆ ನಿಮಗೆ ಯಾವೆಲ್ಲ ದಾಖಲಾತಿಗಳು ಬೇಕಪ್ಪ ಅಂತಂದರೆ, ಹೆಸರು ಸೇರ್ಪಡೆ ಮಾಡಿಕೊಳ್ಳಲು 6 ವರ್ಷಕ್ಕಿಂತ ಮೇಲ್ಪಟ್ಟಾಗಿದ್ದರೆ ಅವರ ಆಧಾರ್ ಕಾರ್ಡ್ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತದೆ. 6 ವರ್ಷಕ್ಕಿಂತ ಒಳಗಡೆ ಇದ್ದರೆ ಅವರ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಹೆಸರು ತಿದ್ದುಪಡಿ ಮಾಡಬೇಕಾದರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತದೆ. ಹೆಸರು ತೆಗೆಯುವುದು. ಹೆಸರು ತೆಗೆಯಬೇಕಾದರೆ ಇರುವಂಥ ಸದಸ್ಯರಲ್ಲಿ ಮರಣ ಹೊಂದಿದರೆ ಮರಣ ಪ್ರಮಾಣ ಪತ್ರ ಅಥವಾ ಮದುವೆಯಾಗಿ ಹೋಗಿದ್ದರೆ ಮದುವೆ ಪ್ರಮಾಣ ಪತ್ರ ಬೇಕಾಗುತ್ತದೆ. ಇನ್ನು ಫೋಟೋ ಬದಲಾವಣೆ. ಫೋಟೋ ಬದಲಾವಣೆ ಮಾಡಿಕೊಳ್ಳಬೇಕಾದರೆ ಆಧಾರ್ ಕಾರ್ಡ್ನಲ್ಲಿರುವಂಥ ಫೋಟೋ ರೇಷನ್ ಕಾರ್ಡ್ನಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಬಹುದು.
ಕುಟುಂಬದ ಮುಖ್ಯಸ್ಥರ ಬದಲಾವಣೆ. ನಿಮ್ಮಲ್ಲಿರುವಂಥ ಹಿರಿಯ ಮುಖ್ಯ, ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂಥ ಸದಸ್ಯರಲ್ಲಿ ಹಿರಿಯ ಮಹಿಳಾ ಮುಖ್ಯಸ್ಥರು ಕುಟುಂಬದ ಮುಖ್ಯಸ್ಥರನ್ನಾಗಿ ಬದಲಾವಣೆಯನ್ನು ಮಾಡಿಕೊಳ್ಳಬಹುದು. ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನ್ಯಾಯಬೆಲೆ ಅಂಗಡಿ ಬದಲಾವಣೆ ಮಾಡಿಕೊಳ್ಳಬೇಕಾದರೆ ನೀವು ಯಾವ ಊರಿನಲ್ಲಿ ಇರ್ತೀರಿ, ಅದೇ ಊರಿನ ಆಧಾರ್ ಕಾರ್ಡ್ ಹೊಂದಿದ್ದರೆ ಮತ್ತು ನ್ಯಾಯಬೆಲೆ ಸಂಖ್ಯೆಯನ್ನು ಹೊಂದಿದ್ದರೆ ನೀವು ನ್ಯಾಯಬೆಲೆ ಅಂಗಡಿಯನ್ನು ಬದಲಾವಣೆ ಮಾಡಿಕೊಳ್ಳಬಹುದು. ಆಧಾರ್ ಕೆವೈಸಿ. ನೀವು ಆಧಾರ್ ಕಾರ್ಡನ್ನು ತೊಗೊಂಡು ಬಂದು ನಿಮ್ಮ ಬಯೋಮೆಟ್ರಿಕನ್ನು ಮಾಡಿದರೆ ನಿಮ್ಮ ಆಧಾರ್ ಕೆವೈಸಿ ರೇಷನ್ ಕಾರ್ಡಿಗೆ ಅಪ್ಡೇಟ್ ಆಗಿ ಬದಲಾವಣೆ ಆಗುತ್ತದೆ. ಇಷ್ಟೆಲ್ಲ ಬದಲಾವಣೆಗಳನ್ನು 6 ತಿಂಗಳ ಒಳಗಾಗಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಮಾಡಿಕೊಳ್ಳಲು ಸರ್ಕಾರವು ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.